ಸ್ನೇಹಿತರ ನಮಸ್ಕಾರ. ವಿನೋದ್ ರಾಜ್ ಮತ್ತು ಲೀಲಾವತಿ, ಲೀಲಾವತಿ ಅಮ್ಮನವರ ಗಂಡ ಯಾರು, ವಿನೋದ್ ರಾಜ್ ಅವರ ತಂದೆ ಯಾರು? ಈ ಒಂದು ಪ್ರಶ್ನೆಗೆ ಬಹುಶಃ ಶತಶತಮಾನದಿಂದ ಉತ್ತರವೇ ಸಿಕ್ಕಿಲ್ಲ. ಈ ಒಂದು ಪ್ರಶ್ನೆ ಪ್ರತಿ ಸಲವೂ ಕೂಡ ಆಗಾಗ ಏಳ್ತಾನೆ ಇರ್ತದೆ. ಅದಾದ ಬಳಿಕ ಸ್ವಲ್ಪ ಚರ್ಚೆ ಆಗ್ತದೆ, ನಂತರ ಅದು ಸೈಲೆಂಟ್ ಆಗುತ್ತೆ. ಅದೇ ರೀತಿ ಈಗ ಮತ್ತೆ ಇದೇ ವಿಚಾರ ಚರ್ಚೆಗೆ ಬಂದಿದೆ. ಲೀಲಾವತಿ ಅಮ್ಮನವರು ಕಾಲವಾದಂತಹ ಸಂದರ್ಭದಲ್ಲೂ ಕೂಡ ಈ ವಿಚಾರ ಚರ್ಚೆಗೆ ಬಂದಿತ್ತು. ರವಿ ಬೆಳಗೆರೆಯವರು ಪುಸ್ತಕ ಬರೆದಂಥ ಸಂದರ್ಭದಲ್ಲೂ ಕೂಡ ಈ ವಿಚಾರ ಚರ್ಚೆಗೆ ಬಂದಿತ್ತು. ಅದಕ್ಕೂ ಮುನ್ನ ಬೇರೆ ಬೇರೆ ಬೆಳವಣಿಗೆಗಳು, ಅಂದರೆ ಲೀಲಾವತಿ ಅಮ್ಮನವರ ಮನೆಯ ಮೇಲೆ ದಾಳಿ ಆಗಿರ್ಬೋದು, ಅವರಿಗೆ ಸಾಕಷ್ಟು ಸಲ ತೊಂದರೆ ಆಗಿತ್ತು. ಅಂದರೆ ಲೀಲಾವತಿ ಅಮ್ಮನವರಿಗೆ ಮತ್ತು ವಿನೋದ್ ರಾಜ್ ಅವರಿಗೆ ತೊಂದರೆ ಆಯ್ತಲ್ವಾ, ಆ ಅಷ್ಟೋ ಸಂದರ್ಭದಲ್ಲೂ ಕೂಡ ಈ ವಿಚಾರದ ಬಗ್ಗೆ ಚರ್ಚೆ ಆಗಿತ್ತು. ಎಲ್ಲದೂ ಕೂಡ ಬಹುಶಃ ನಿಮಗೆ ನೆನಪಿರ್ಬೋದು. ವಿನೋದ್ ರಾಜ್ ಅವರಿಗೆ ಯಾಕೆ ರಾಜ್ ಅನ್ನುವಂಥ ಹೆಸರನ್ನು ಆ ಅಂತ್ಯದಲ್ಲಿ ಇಟ್ಟರು, ಅಂದರೆ ಆ ಹೆಸರಿನ ಜೊತೆಗೆ ರಾಜ್ ಅನ್ನುವಂಥದ್ದನ್ನು ಯಾಕೆ ಇಟ್ಟರು, ಲೀಲಾವತಿ ಅವರಿಗೂ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಂಬಂಧ ಇದೆಯಾ? ಈ ರೀತಿಯಾದಂಥ ಪ್ರಶ್ನೆಗಳು ಇವತ್ತು ನಿನ್ನೆಯಿಂದಲ್ಲ, ಆರಂಭದ ದಿನಗಳಿಂದನೂ ಕೂಡ ಇತ್ತು. ಬಟ್ಟು ಅನ್ಫಾರ್ಚುನೇಟ್ ಏನು ಅಂತ ಹೇಳಿದ್ರೆ, ಈ ಬಗ್ಗೆ ಮಾತನಾಡೋದಕ್ಕೆ ಮಹಾಲಿಂಗ ಭಾಗವತರಾಗಲಿ ಅಥವಾ ಲೀಲಾವತಿ ಅಮ್ಮನವರಾಗಲಿ ಅಥವಾ ಡಾಕ್ಟರ್ ರಾಜ್ಕುಮಾರ್ ಅವರಾಗಲಿ ಇವ್ರು ಯಾರು ಕೂಡ ನಮ್ಮ ಜೊತೆಗಿಲ್ಲ ರೀ. ಹಾಗಾಗಿ ಈ ವಿಚಾರದ ಬಗ್ಗೆ ಪದೇ ಪದೇ ಚರ್ಚೆ ಆದರೂ ಕೂಡ ಉತ್ತರ ಮಾತ್ರ ಸಿಗ್ತಾ ಇಲ್ಲ. ಲೀಲಾವತಿ ಅಮ್ಮನವರು ಇದ್ದಂಥ ಸಂದರ್ಭದಲ್ಲೂ ಕೂಡ ಇದ್ರ ಬಗ್ಗೆ ಏನೂ ಕೂಡ ಮಾತನಾಡಲಿಲ್ಲ ಅವರು. ಎಲ್ಲೋ ವಿವಾದ ಆಗ್ತದೆ ಮತ್ತು ಬೇರೆ ರೀತಿಯಾದಂಥ ಟ್ವಿಸ್ಟು ಟರ್ನ್ಗಳು ಪಡ್ಕೊಳ್ಳುತ್ತೆ ಅನ್ನುವಂಥ ಕಾರಣಕ್ಕೇನೋ ಅವರೇನೋ ಕೂಡ ಮಾತಾಡಲಿಲ್ಲ ಇನ್ಫ್ಯಾಕ್ಟು. ಬಟ್ ಆದರೆ ಅದ್ರ ಬಗ್ಗೆ ಚರ್ಚೆ ಮಾತ್ರ ನಿಲ್ತಾ ದೇವರಣೆ ನಿಲ್ಲಿಲ್ಲ. ಹೀಗೆ 9 ವರ್ಷಗಳ ಹಿಂದೆ ರವಿ ಬೆಳಗೆರೆ ಅವರು ಬರೆದಂಥ ರಾಜ್ಲೀಲಾ ವಿನೋದ ಪುಸ್ತಕ ಭಾರಿ ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಲೀಲಾವತಿ ಅಮ್ಮನವರು ಹೇಳಿದಂತಹ ವಿಚಾರಗಳನ್ನು ಅದರಲ್ಲಿ ರವಿ ಬೆಳಗೆರೆ ದಾಖಲಿಸಿದರು. ಆದರೆ ನೇರವಾಗಿ ಲೀಲಾವತಿ ಅವರು ಈ ಬಗ್ಗೆ ಮಾತನಾಡಲಿಲ್ಲ. 2 ವರ್ಷಗಳ ಹಿಂದೆ ಹೀಗೆ ಒಂದು ಅಣ್ಣವರಿಗೆ ಆಪ್ತರಾಗಿದ್ದಂಥ ನಿರ್ದೇಶಕ prakash raj mehu ಅವರು ಕೂಡ ಈ ಬಗ್ಗೆ ಸ್ವಲ್ಪ ಪೋಸ್ಟನ್ನು ಮಾಡಿ ಚರ್ಚೆಯನ್ನು ಹುಟ್ಟಾಕಿದ್ರು. ಈ ಬಗ್ಗೆ ಸಾಕಷ್ಟು ಕಡೆ ಸುದ್ದಿಯು ಕೂಡ ಪ್ರಸಾರ ಆಗಿತ್ತು. ಅಂದರೆ ಇದೇ ಲೀಲಾವತಿ ಅಮ್ಮನವರ ಗಂಡ ಯಾರು, ವಿನೋದ್ ರಾಜ್ ಅವರ ತಂದೆ ಯಾರು ಅನ್ನೋದ್ರ ಬಗ್ಗೆ. ಅದಾದ ಬಳಿಕ ಅಲ್ಲಿಗೆ ಅದು ತಣ್ಣಗಾಯಿತು. ಇನ್ಫ್ಯಾಕ್ಟ್ ಅವತ್ತು ಪ್ರಕಾಶ್ ರಾಜ್ ಅವರು ಒಂದಷ್ಟು ಡಾಕ್ಯುಮೆಂಟ್ಗಳನ್ನು ಕೂಡ ಪ್ರದರ್ಶನ ಮಾಡಿದರು. ತಮಿಳುನಾಡಿನ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಪ್ರದರ್ಶನ ಮಾಡಿದರು. ಅಲ್ಲಿ ಲೀಲಾವತಿ ಅಮ್ಮನವರು ಮತ್ತು ವಿನೋದ್ ರಾಜ್ ಹೆಸರಿನಲ್ಲಿರುವಂತಹ ಆಸ್ತಿ ಭೂಮಿಗಳು, ವಿನೋದ್ ರಾಜ್ಗಿರುವಂತಹ ಹೆಂಡತಿ ಮತ್ತು ಮಕ್ಕಳು, ಈ ಎಲ್ಲ ವಿಚಾರಗಳು ಕೂಡ ಪ್ರಸ್ತಾಪ ಆಗಿತ್ತು. ಅದಾದ ಬಳಿಕ ಲೀಲಾವತಿ ಅಮ್ಮನವರು ಕಾಲವಾದಂಥ ಸಂದರ್ಭದಲ್ಲೂ ಕೂಡ ವಿನೋದ್ ರಾಜ್ ಅವರ ಮಗ ಮತ್ತು ಪತ್ನಿ ಇಬ್ಬರು ಕೂಡ ಬಂದಿದ್ದು ಎಲ್ಲವೂ ಕೂಡ ವಿಶೇಷಣೆ. ಅದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಇದಾದ ಮೇಲೆ ಈಗ ಮತ್ತೆ ಇದೇ ವಿಚಾರ ಮುನ್ನೆಲೆಗೆ ಬಂದಿದೆ. ವಿನೋದ್ ರಾಜ್ ಅವರ ತಂದೆ ಯಾರು, ಲೀಲಾವತಿ ಅವರ ಗಂಡ ಯಾರು? ಈ ರೀತಿಯಾದಂತಹ ಒಂದು ಪ್ರಶ್ನೆಯನ್ನು ಎತ್ತಿರೋದು ಅಣ್ಣವರ ಕಟ್ಟಾಭಿಮಾನಿಯಾಗಿರುವಂತಹ NR Ramesh ಅವರು ಒಂದಷ್ಟು ದಾಖಲೆಗಳನ್ನು ಮುಂದಿಟ್ಟು ಈಗ ಈ ವಿಚಾರವನ್ನು ಮುನ್ನೆಲೆಗೆ ತಂದಿದ್ದಾರೆ.
ಒಂದು ಖಾಸಗಿ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನವನ್ನು ಕೊಟ್ಟಿರುವಂತಹ NR Ramesh ಅವರು ಈ ಬಗ್ಗೆ ವಿವರಣೆಯನ್ನು ನೀಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಣ್ಣವರ ಚಾರಿತ್ರ್ಯವಧೆಯನ್ನು ಮಾಡಲಾಗ್ತಿದೆ, ದಾಖಲೆಗಳಿಲ್ಲದೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಕೆಲವರು ಇದೆಲ್ಲ ಸತ್ಯ ಇದ್ದರೂ ಕೂಡ ಇರಬಹುದು ಅಂತ ಹೇಳ್ಬಿಟ್ಟು ಭಾವಿಸಿದ್ದಾರೆ, ಆದರೆ ಅದೆಲ್ಲವೂ ಕೂಡ ಸುಳ್ಳು, ಅದಕ್ಕೆ ದಾಖಲೆಗಳು ಇಲ್ಲಿದೆ ನೋಡಿ ಅಂತ ಹೇಳ್ಬಿಟ್ಟು ಪ್ರದರ್ಶನವನ್ನು ಮಾಡಿದ್ದಾರೆ ದಾಖಲೆಗಳನ್ನು. ಇನ್ಫ್ಯಾಕ್ಟ್ NR Ramesh ಅಂತ ಹೇಳಿದ್ರೆ ಸಾಕಷ್ಟು ದಾಖಲೆಗಳನ್ನು ಹೆಕ್ಕಿ ಹುಡುಕಿ ತೆಗೆದು ಅದನ್ನು ಹೊರಗಡೆ ಜಗತ್ತಿಗೆ ತರೋದ್ರಲ್ಲಿ NR Ramesh popular. ಅದರಲ್ಲೂ ಕೂಡ BBMPಯ ಭ್ರಷ್ಟಾಚಾರ ಇರ್ಬೋದು, BBMPಲಾದಂತಹ ಬೇರೆ ಬೇರೆ ಘಟನೆಗಳನ್ನಿರ್ಬೋದು, ಅದನ್ನು ಮುನ್ನೆಲೆಗೆ ತಂದಂತಹ ಹೆಗ್ಗಳಿಕೆ ಇದೇ NR ರಮೇಶ್ಗೆ ತಲುಪಬೇಕು. BJPಯಲ್ಲಿದ್ರೂ ಕೂಡ ಕಂಪ್ಲೀಟ್ BJPಯ ಮ್ಯಾನ್ ರೀತಿ ಎಲ್ಲೂ ಕೂಡ ವರ್ತನೆಯನ್ನು ಮಾಡೋದಿಲ್ಲ. ಅಂದರೆ ನಿಷ್ಠುರವಾದಿ, ನೇರ ಮತ್ತು ನಿಷ್ಠುರವಾದಿ NR Ramesh ಅವರು. ಈಗ ಇಲ್ಲೂ ಕೂಡ ಇದೇ ರೀತಿ ನೇರ ಮತ್ತು ನಿಷ್ಠುರವಾಗಿ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಮೇನಕ ಪತ್ರಿಕೆಯಲ್ಲಿ ಬಂದಂಥ ಲೇಖನ ದ್ವಾರಕೀಶ್ ಮಾಡಿದಂಥ ಷಡ್ಯಂತ್ರ ಅಂತ ಹೇಳ್ಬಿಟ್ಟು ಇವರು ಹೇಳ್ತಾರೆ. ಜೊತೆಗೆ ರವಿ ಬೆಳಗೆರೆ ಫೋಟೋಶಾಪನ್ನು ಮಾಡಿ ಎಡಿಟ್ ಮಾಡಿ ಫೋಟೋವನ್ನು ಸಿದ್ಧಪಡಿಸಿ ರಾಜ್ಲೀಲಾ ವಿನೋದ ಪುಸ್ತಕದಲ್ಲಿ ಹಾಕಿ ಇಂತಹದೊಂದು ಚರ್ಚೆಯನ್ನು ಹುಟ್ಟು ಹಾಕುವಂತೆ ಮಾಡಿದ್ದಾರೆ. ಅಣ್ಣವರು ಯಾವತ್ತೂ ಕೂಡ ಈ ಬಗ್ಗೆ ಮಾತನಾಡಿಯೇ ಇರಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಈ ವಿಚಾರದಲ್ಲಿ ಕಳನಂತೆ, ಕಳನಟನಂತೆ ತೋರಿಸುವಂಥ ಪ್ರಯತ್ನವೂ ಕೂಡ ಮಾಡಲಾಗಿದೆ. ಈ ಬಗ್ಗೆ ಅಧಿಕೃತ ದಾಖಲೆಗಳು ಸಂಗ್ರಹಿಸುವಂಥ ಪ್ರಯತ್ನ ಮಾಡಿದ್ದೇವೆ, ಸರ್ಕಾರಿ ದಾಖಲೆಗಳೇ ಸಿಕ್ಕಿದ್ದಾವೆ ಅಂತ ಹೇಳ್ಬಿಟ್ಟು NR Ramesh ಇದನ್ನು ಪ್ರಪಂಚಕ್ಕೆ ತಿಳಿಸುವಂಥ ಅಗತ್ಯ ಇದೆ, ಅಣ್ಣವರ ಅಭಿಮಾನಿಗಳಿಗೆ ಇದು ನನ್ನ ಕರ್ತವ್ಯ ಅನ್ನೋದನ್ನು ಕೂಡ NR Ramesh ಸ್ಪಷ್ಟನೆಯನ್ನು ಕೊಡ್ತಾರೆ. ಇಷ್ಟಕ್ಕೆ ಸುಮ್ಮನಾಗದಂತಹ NR Ramesh ದಾಖಲೆಗಳ ಪ್ರಕಾರ ಮಹಾಲಿಂಗ ಭಾಗವತರ್ ಹೆಸರಾಂತ ರಂಗಭೂಮಿ ಕಲಾವಿದ. ಅವರದ್ದೇ ನಾಟಕ ಕಂಪನಿ ನಡೆಸ್ತಾ ಇದ್ರು, ಅದರಲ್ಲಿ ಲೀಲಾವತಿ ನಟಿಸ್ತಾ ಇದ್ರು. ತಮಿಳುನಾಡಿನಲ್ಲಿ ಲೀಲಾವತಿ ಅವರು ಖರೀದಿಸಿದಂಥ ಆಸ್ತಿಯ ದಾಖಲೆ ಪತ್ರಗಳಲ್ಲಿ ಅವರ ಪತಿ ಮಹಾಲಿಂಗ ಭಾಗವತರ್ ಅಂತ ಹೇಳ್ಬಿಟ್ಟು ನಮೂದಿಸಲಾಗಿದೆ. ಈ ದಾಖಲೆಯನ್ನು ನಾನು ಈಗ ಹುಡುಕಿ ತಂದಿದ್ದೀನಿ. ಲೀಲಾವತಿ ಅವರು ಇಹಲೋಕವನ್ನು ತ್ಯಜಿಸುವಂಥ ಒಂದು ವರ್ಷದ ಹಿಂದೆ ತಿರುವಳಿ ಪತ್ರವನ್ನು ಮಾಡಿಸಿದ್ದಾರೆ. ಅದರಲ್ಲಿ ತಮ್ಮ ನಿಜವಾದಂಥ ಹೆಸರು ಮತ್ತು ಗಂಡನ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಇಲ್ಲಿ ಬಯಲು ಮಾಡಿದ್ದಾರೆ. ಈ ದಾಖಲೆ ಪತ್ರದಲ್ಲಿ ಲೀಲಾವತಿ ಅವರ ಗಂಡ ಮಹಾಲಿಂಗ ಭಾಗವತರ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಇದೆ. ವಿನೋದ್ ರಾಜ್ ತಂದೆ ಮಹಾಲಿಂಗ ಭಾಗವತರ್ ಅಂತಲೂ ಕೂಡ ಮೆನ್ಷನ್ ಇದೆ. ಇದನ್ನು NR Ramesh ಸ್ಪಷ್ಟವಾಗಿ ತೋರಿಸ್ತಾರೆ. ಇನ್ನು ಲೀಲಾವತಿ ಅವರ ತಮಿಳುನಾಡಿನ ಜಮೀನಿನಲ್ಲಿ ಈ ಮಹಾಲಿಂಗ ಭಾಗವತರವರ ಸಮಾಧಿಯೂ ಕೂಡ ಇದೆ. ಅದರ ಮೇಲೆ ಹಾಕಿರುವಂಥ ಕಲ್ಲಿನ ಮೇಲೆ ಅವರ ಹೆಸರಿರುವಂಥ ಫೋಟೋ ಕೂಡ ಇದೆ ಅನ್ನೋದನ್ನು ಕೂಡ ಇಲ್ಲಿ ಸಾಕ್ಷಿ ಸಮೇತ ಮುಂದಿಟ್ಟಿದ್ದಾರೆ. ಇನ್ನು ಲೀಲಾವತಿ ಅವರ ನಿಜವಾದಂಥ ಹೆಸರು ಲೀನಾ ಸಿಕ್ವೇರಾ ಅಂತ ಹೇಳ್ಬಿಟ್ಟು. ಲೀಲಾವತಿ ಹಾಗೂ ಮಹಾಲಿಂಗ ಭಾಗವತರವರು ಸುಮಾರು 8 ವರ್ಷಗಳ ಕಾಲ ಒಟ್ಟಿಗೆ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿದ್ರು. 1962ರಲ್ಲಿ ಇಬ್ಬರ ಮದುವೆ ಆಗಿತ್ತು. ಇದಾದ ಬಳಿಕ ಮಹಾಲಿಂಗ ಭಾಗವತರವರಿಗೆ ಲೀಲಾವತಿ ಮೂರನೇ ಪತ್ನಿ ಅನ್ನೋದು ಗೊತ್ತಾಗುತ್ತೆ. 1967ರಲ್ಲಿ ದಂಪತಿಗೆ ವಿನೋದ್ ರಾಜ್ ಅವರ ಜನನವಾಗುತ್ತೆ. ಲೀಲಾವತಿ ಅವರ ಲೀಲಾವತಿ ಅವರು ಅದೇ ಮದ್ರಾಸು ಜಮೀನಿನ ತೋಟದ ಮನೆಯಲ್ಲಿ ಮಹಾಲಿಂಗ ಭಾಗವತರವರು ಇಬ್ಬರು ಕೂಡ ಇರ್ತಾರೆ. ಆ ಸಂದರ್ಭದಲ್ಲಿ ಮಹಾಲಿಂಗ ಭಾಗವತರವರಿಗೆ ಹೃದಯಾಘಾತವಾಗ್ತದೆ. ಸೊ that ಅವರು ಕೊನೆಯ ಹೆಸರನ್ನು ಎಳಿತಾರೆ. ಅಣ್ಣವರ ಜೊತೆಗೆ ಭೂದಾನ, ಮಹಾತ್ಮ ಕಬೀರ ಅವರು ನಟಿಸಿರ್ತಾರೆ. ಜೊತೆಗೆ ಸಾಕಷ್ಟು ಪ್ರಖ್ಯಾತಿಯನ್ನು ಕೂಡ ಹೊಂದಿದ್ದಾರೆ ಅನ್ನೋದು ಡೌಟ್ ಇಲ್ಲ. ಇನ್ನು ಬೇರೆ ಬೇರೆ ಕಾರಣಗಳಿಂದ ಲೀಲಾವತಿ ಅಮ್ಮನವರು ಕೂಡ ಎಲ್ಲೂ ಕೂಡ ಇಲ್ಲಿ ನನ್ನ ಪತಿ ಮಹಾಲಿಂಗ ಭಾಗವತರ್ ಅಂತ ಹೇಳ್ಬಿಟ್ಟು ಹೇಳಿಲ್ಲ. ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅಂತಲೂ ಕೂಡ ಹೇಳಿಲ್ಲ. ಅದನ್ನು ಕೊನೆಗೂ ಕೂಡ ಒಪ್ಪಿಕೊಳ್ಳಲಿಲ್ಲ. ವಿನೋದ್ ರಾಜ್ ತಮ್ಮ ದಾಖಲೆಗಳಲ್ಲಿ ತಾಯಿ ಹೆಸರನ್ನು ನಮೂದಿಸಿದ್ದಾರೆ, ತಂದೆ ಹೆಸರನ್ನು ಹಾಕಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಇದೆ. ಲೀಲಾವತಿ ಅವರು ಕೂಡ ಪತಿ ಹೆಸರಿನ ಬದಲು ಸಾಕು ತಂದೆಯ ಹೆಸರನ್ನು ದಾಖಲಿಸಿದ್ದಾರೆ, ತೋರಿಸಿದ್ದಾರೆ, ಯಾಕೆ ಅನ್ನುವಂಥ ಪ್ರಶ್ನೆಯು ಕೂಡ ಈಗಲೂ ಕೂಡ ಇದೆ. ಇಷ್ಟೆಲ್ಲ ದಾಖಲೆಗಳನ್ನು ಒದಗಿಸಿದ ಮೇಲೆ ಯಾರೂ ಕೂಡ ಅಣ್ಣವರು ಲೀಲಾವತಿ, ಅಣ್ಣವರು ವಿನೋದ್ ರಾಜ್ಗೆ ಸಂಬಂಧವನ್ನು ಕಲ್ಪಿಸುವಂಥದ್ದು ತಲೆಬುಡ ಇಲ್ಲದಂತಾಗ್ತದೆ ಮತ್ತು ಮಾತನಾಡೋಕ್ಕೊಂದು ಅಸ್ತ್ರವೂ ಕೂಡ ಇಲ್ಲದಂತಾಗ್ತದೆ. ವಿನೋದ್ ರಾಜ್ ಸಹ ಈ ಬಗ್ಗೆ ಗೊಂದಲದ ಹೇಳಿಕೆಗಳನ್ನು ಕೊಡಬಾರ್ದು. ಅದು ಮುಂದುವರೆದರೆ ಮಾನನಷ್ಟ ಮೊಕದ್ದಮೆ, ಕ್ರಿಮಿನಲ್ ಕೇಸ್ವರೆಗೂ ಕೂಡ ಹೋಗಬಹುದು ಅನ್ನೋದು ಕೂಡ ಸತ್ಯ. ಇನ್ನು ಈ ಬಗ್ಗೆ NR Ramesh warning ಅನ್ನು ಕೂಡ ಕೊಟ್ಟಿದ್ದಾರೆ. ಸುಮ್ಮನೆ ಮನಸೋ ಇಚ್ಛೆ ನಿಮ್ಮ ಬಾಯಿ ಬಂದಂತೆ ನೀವು ಕೆಲವೊಂದಷ್ಟು ಸುದ್ದಿಗಳನ್ನು ಪ್ರಸಾರ ಮಾಡಬಾರ್ದು ಅನ್ನುವಂತಹ ಒಂದಷ್ಟು ವಿಚಾರವನ್ನು ಕೂಡ ಇಲ್ಲಿ NR Ramesh ಸ್ಪಷ್ಟವಾಗಿ ಹೇಳ್ತಾರೆ. ಹಾಗೆಯೇ ಇಲ್ಲಿ ಯಾರು ಕೂಡ ವಿನೋದ್ ರಾಜ್ ಅವರ ತಂದೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಥವಾ ವಿನೋದ್ ರಾಜ್ ಅವ್ರಿಗಿಂತನೂ ಕೂಡ ಲೀಲಾವತಿ ಅವರ ಗಂಡ ಡಾಕ್ಟರ್ ರಾಜ್ಕುಮಾರ್ ಅವರು ಹೀಗೆಂದು ಎಲ್ಲೂ ಕೂಡ ಪ್ರಚಾರವನ್ನು ಮಾಡಬಾರ್ದು. ಈ ನಿಟ್ಟಿನಲ್ಲಿ ಎಲ್ಲೂ ಕೂಡ ತುಟಿಯನ್ನು ಬಿಚ್ಚಬಾರ್ದು ಅನ್ನುವಂಥ ವಿಚಾರವನ್ನು ಕೂಡ ಮುನ್ನೆಲೆಗೆ ತಂದಿದ್ದಾರೆ ಅನ್ನೋದು ಸತ್ಯ. ಬಟ್ ಒಂದಂತೂ ಕ್ಲಿಯರ್ ಸ್ನೇಹಿತರೆ, ಇದು ಇಲ್ಲಿಗೆ ನಿಲ್ಲುವಂಥ ಯಾವ ಲಕ್ಷಣವೂ ಕೂಡ ಇಲ್ಲ. ಆಮೇಲೆ ಇವತ್ತು ನಿನ್ನೆಯ ವಿಚಾರನೂ ಕೂಡ ಅಲ್ಲ ಇದು, ಈ ಹಿಂದಿನ ಕೂಡ ನಡ್ಕೊಂಡ್ ಬಂದಿರುವಂಥ ವಿಚಾರ, ಚರ್ಚೆಯಲ್ಲಿರುವಂಥ ವಿಚಾರ. ಸೊ that ಈಗೇನಾಗುತ್ತೆ ಮುಂದೆ ಅದು ಸದ್ಯಕ್ಕಿರುವಂಥ ಕುತೂಹಲ. ನಿಮ್ಮ ಅಭಿಪ್ರಾಯ ಏನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.